ಗ್ರಾಮ ಪಂಚಾಯಿತಿ pdo ಹಾಗೂ ಸಿಬ್ಬಂದಿಗಳ ವಿರುದ್ಧ ಗಂಭೀರ ಆರೋಪಗಳು ಕೇಳಿಬಂದ ಹಿನ್ನೆಲೆಯಲ್ಲಿ ಚಿಕ್ಕಮಾಲೂರು ಗ್ರಾಮ ಪಂಚಾಯಿತಿಗೆ ದಿಢೀರ್ ಜಿಲ್ಲಾ ಪಂಚಾಯಿತಿ CEO ಜಿ ಪ್ರಭು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹೌದು, Madhugiri ತಾಲೂಕಿನ ಚಿಕ್ಕಮಾಲೂರು ಗ್ರಾಮ ಪಂಚಾಯಿತಿಗೆ ದಿಢೀರ್ CEO ಭೇಟಿ ನೀಡಿದಾಗ pdo ಹಾಗೂ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಇಲ್ಲದಿರುವುದನ್ನ ಕಂಡು pdo ದೊಡ್ಡಯ್ಯಸ್ವಾಮಿ ಹಾಗೂ ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಂತರ ಹಾಜರಾತಿ ಹಾಗೂ ಕಡತುಗಳು, ಕಾಮಗಾರಿಗಳ ಕ್ರಿಯಾ ಯೋಜನೆ, ವಿವಿಧ ವಹಿವಾಟುಗಳನ್ನ ಖುದ್ದು ಪರಿಶೀಲಿಸಿದ್ರು. ಕಡತುಗಳಲ್ಲಿ ಹೆಚ್ಚು ನ್ಯೂನತೆಗಳು ಕಂಡು ಬಂದಿದ್ದು, ದಾಖಲಾತಿಗಳನ್ನ ಸರಿಯಾಗಿ ನಿರ್ವಹಿಸದೆ ಇರುವುದನ್ನ ಕಂಡು pdo ಹಾಗೂ ಕಾರ್ಯದರ್ಶಿಗಳ ಕರ್ತವ್ಯ ಲೋಪವನ್ನ ಪರಿಶೀಲಿಸಿ ವರದಿ ನೀಡುವಂತೆ ತಾಲೂಕು ಪಂಚಾಯಿತಿ ಇಒಗೆ ಸೂಚಿಸಿದ್ದಾರೆ.
ಏನ್ ಕೆಲಸ ಮಾಡ್ತೀರ? 12/4, 1/32, 12/27, 11/15, 11/16. ದಯವಿಟ್ಟು ಬರವಣಿಗೆನಲ್ಲಿ ಕೊಡಿ, ಬರ್ಕೊಡಿ ಹೇಳ್ತೀನಿ, ವೈಟ್ ಶೀಟಲ್ಲಿ ಬರ್ಕೊಡಿ.
ನಂತರ ಸಾರ್ವಜನಿಕರ ಅಹವಾಲುಗಳನ್ನ ಆಲಿಸಿ ಮುಂದಾದಾಗ ಅಧಿಕಾರಿಗಳ ಬಗ್ಗೆ ಗ್ರಾಮಸ್ಥರು ಅಧಿಕಾರಿಗಳ ವಿರುದ್ಧ ಆರೋಪಗಳ ಸುರಿಮಳೆಗೈದರು. ಸುಮಾರು 1.5 ವರ್ಷದಿಂದ ಈ ಸ್ವತ್ತು ಮಾಡಿಕೊಡದೆ ಸತಾಯಿಸುತ್ತಿದ್ದಾರೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಇಲ್ಲಿನ ಸಿಬ್ಬಂದಿಗಳಿಗೆ ಸರಿಯಾಗಿ ಸಂಬಳ ಪಾವತಿ ಮಾಡುವುದಿಲ್ಲ ಎಂದು ಸಿಬ್ಬಂದಿಗಳು CEO ಮುಂದೆ ಕಣ್ಣೀರಿಟ್ಟಿದ್ದಾರೆ. ನಂತರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಗೆ ಭೇಟಿ ನೀಡಿ ಮಕ್ಕಳ ಜೊತೆ ಸಮಸ್ಯೆಗಳ ಬಗ್ಗೆ ಚರ್ಚಿಸಿದ್ದಾರೆ. ಮುಖ್ಯ ಶಿಕ್ಷಕರಿಗೆ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವ ನಿಟ್ಟಿನಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಶಿಕ್ಷಕರಿಗೆ ತಿಳಿಸಿದ್ದಾರೆ. 26 ಕೋಟಿ ಅನುದಾನ ಇದೆ, ಆದರೆ ಇಲ್ಲಿ ಬಳಕೆಯಾಗಿಲ್ಲ. ಸರ್ಕಾರ ಬೇಕಾದಷ್ಟು ಅನುದಾನ ನೀಡುತ್ತಿದೆ. ಇಲ್ಲಿನ ಶಾಲೆಗೆ ಶೌಚಾಲಯ ಹಾಗೂ ಕಾಂಪೌಂಡ್ ನಿರ್ಮಾಣ ಮಾಡಲು ತಿಳಿಸಿದ್ದೇನೆ. ಕರ್ತವ್ಯ ಲೋಪ ಎಸಗಿರುವ ಬಗ್ಗೆ ವರದಿ ನೀಡಲು ಇಒಗೆ ಸೂಚಿಸಿದ್ದಾರೆ.
1.5, 3 ವರ್ಷ ಆಯ್ತು ಸರ್. ಈಗ ಕೆಲವು ಎಲ್ಲ ವರ್ಕು ತುಂಬ ಕ್ವಾಲಿಟಿಯಾಗಿ ಮಾಡ್ತಾ ಇದ್ವಿ. ಕೆಲವು ವರ್ಕ್ ಏನಾಗಿದೆ, ತಗೊಂಡಂತ ಕಾಂಟ್ರಾಕ್ಟರು ನಮ್ಮ ಕೈಯಲ್ಲಿ ಇರಲ್ಲ. ಈ ಪ್ಲಾಟ್ಫಾರ್ಮಲ್ಲಿ ಯಾರೋ ಹಾಕಿ ತಗೊಂಡ್ಬಿಡ್ತಾರೆ, ಅವರು ಅರ್ಧಂಬರ್ಧ ಮಾಡೋದು ಅಂಥವ್ರೆಲ್ಲರಿಗೂ ಹುಡುಕಿ ಹುಡುಕಿ ಪೆನಾಲ್ಟಿ ಹಾಕ್ತಾ ಇದ್ವಿ, ಆಯ್ತಾ? ಅದನ್ನ ಇಮಿಡಿಯೇಟ್ ಆಗಿ ವಿಸಿಟ್ ಮಾಡಿ ಏನಾಯ್ತು ಅಂತ ವರದಿ ಮಾಡಿ ಅಲ್ಲಿಗೆ AW
ಇನ್ನೊಂದೇ ಹಾಕೋ ಬಂದ್ರೆ ನಮ್ಮ ಕಡೆ ನೀರು ಬಿಡ್ಬೇಕಂದ್ರೆ 20 ಮನೆಗೆ ನೀರು ಬರ್ತದೆ. 20 ಮನೆಗೆ ನೀರು ಬರ್ತಾ ಇಲ್ಲ. ಅವ್ರು ಬಿಟ್ಟರು ಬರ್ತಾ ಇಲ್ಲ ಸರ್. ನಮಸ್ಕಾರ.
ಆಯ್ತು, ಬರ್ತಾರೆ ಬರ್ತಾರೆ, ನಾನು ಮಾತಾಡ್ತೀನಿ.
ಒಂದು ನನಗೂ ಅಷ್ಟೇ ಸರ್. ನಾನು 70 ವಾಟರ್ ಹೇಳ್ತಾ ಇದ್ದು ಕೊಡ್ತಾ ಇಲ್ಲ. 9 ತಿಂಗಳು ಸಂಬಳ.
ಆಯ್ತು, ಇದೆಲ್ಲ ರೆಕಾರ್ಡ್ ಮಾಡಿ.
ಧನಂಜಯ ಪೀಡೆ ಹೋಗಿದ್ರೆ ಇದ್ದಾಗ ಇನ್ನ ಕೊಡ್ಬೇಕು ಸರ್ ನಾವು.
ಸರ್, ನಮ್ಮ ಮನೆ ಹತ್ರ ರಸ್ತೆ ಇಲ್ಲ ಅಂತ ರಸ್ತೆ ಅಡ್ಡ ಹಾಕಿದ್ರು ಸರ್. ಒಂದು 20-30 ಅರ್ಜಿ ಕೊಟ್ಟಿದ್ದೀವಿ ಸರ್ ಪಂಚಾಯತ್. ಧನಂಜಯ ಸರ್ ಇದ್ದಾಗ ನಮ್ಮ ಮನೆ ಹತ್ರ CC road ಹಾಕಿ ಒಂದು ಕೊಟ್ಟಿದ್ದೆ ಸರ್. ಇವಾಗ ಅವರು ರಸ್ತೆಗೆ ಅಡ್ಡವಾಗಿ ಮನೆ ಕಟ್ಕೊಂಡ್ರು ಸರ್. ಅದಕ್ಕೆ ಅರ್ಜಿಗೂ ಕೊಟ್ಟರು, ಇವ್ರು ಯಾರು ಬಗೆಹರಿಸಲಿಲ್ಲ ಸರ್. ಮತ್ತೆ ಧನಂಜಯ ಸರ್ ಮುಂದೆ ನಿಂತ್ಕೊಂಡು ಚಿಕ್ಕಮಗಳೂರು ಇಲ್ಲೇ ಸರ್.
ಯಾವ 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 ಗ್ರಾಮ? ಎಲ್ಲಿ ಅದು? ಯಾಕೆ ಮನೆ ಅಡ್ಡ ಕಟ್ಕೊಂಡವ್ರು?
ಪಂಚಾಯತಿಯವರಿಗೆ ಅದು ಅರ್ಜಿ ಕೊಟ್ಟಿದ್ದೀವಿ ಸರ್. ಆದ್ರೂ ಅವರು ಚರಂಡಿ ಮಾಡಿಸಿ.
ರೋಡ್ ನಲ್ಲಿ ಮನೆ ಕಟ್ಟಿದಾರಂತೆ, ಅಲೋ ಮಾಡಿದ್ಯಾ ಇಲ್ವಾ?
ರಸ್ತೆಗೆ ಅಡ್ಡ ಇದೆ ಸರ್.
ಇಲ್ಲ ಸರ್, ರೋಡಿಗೆ ಏನು ಕಟ್ಟಿಲ್ಲ ಸರ್. ರೋಡ್ಗೆಲ್ಲ ಬಿಟ್ಟು ಕಟ್ಟಿದ್ದಾರೆ ಸರ್. ಓಡಾಡಕ್ಕೆಲ್ಲ ದಾರಿ ಇದೆ. ಅವರು
ರಸ್ತೆ ಬಿಡ್ತಾ ಇಲ್ಲ ಸರ್. ರಸ್ತೆ ಬಿಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪರಿಹಾರ.
ಒಂದ್ ನಿಮಿಷ ತಗೊಳ್ಳಿ.
Kodigenahalli ಗ್ರಾಮ ಪಂಚಾಯಿತಿ ದೊಡ್ಡ ಪಂಚಾಯಿತಿ ಆಗಿದ್ದು, ತ್ಯಾಜ್ಯ ನಿರ್ವಹಣಾ ಘಟಕದಲ್ಲಿ ಜಾಗವಿಲ್ಲದೆ ಶೇಖರಣೆ ಮಾಡಿರುವ ತ್ಯಾಜ್ಯ ತೆರವು ಮಾಡುವಂತೆ ಮನವಿ ಮಾಡಿದಾಗ ಒಂದು ವಾರದೊಳಗೆ ತಾಲೂಕಿನ 38 ಗ್ರಾಮ ಪಂಚಾಯಿತಿಗಳಲ್ಲಿ ಶೇಖರಣೆಯಾಗಿರುವ ತ್ಯಾಜ್ಯ, ಪ್ಲಾಸ್ಟಿಕ್ ಹಾಗೂ ಗಾಜಿನ ಬಾಟಲ್ಗಳನ್ನು ತೆರವು ಮಾಡಿ ಮಾಹಿತಿ ನೀಡುವಂತೆ ಇಒ ಲಕ್ಷ್ಮಣ್ ಅವರಿಗೆ ಸೂಚಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಎಡಿಒ ಧನಂಜಯ್, ಜಿಲ್ಲಾ ಪಂಚಾಯಿತಿ manager Manjunath, NREGA ADPC Nanjegowda, PDO Doddaiah Swamy, NREGA technical coordinator Bommegowda, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಎಲ್ ಅಶ್ವಥಪ್ಪ, ಮಾಜಿ ಅಧ್ಯಕ್ಷ ಎಲ್ ರಾಮಯ್ಯ ಇತರರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು.